Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಸಮೀಪದ ಅಮರಗೋಳ ಕ್ರಾಸ್ ಬಳಿ ಪ್ರತಿಭಟನೆ ನಡೆದಿರುವುದು ಮೂರನೇ ದಿನಕ್ಕೆ ಪ್ರವೇಶಿಸಿದೆ. ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಈ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು ರೈತರ ಋಣದಲ್ಲಿದ್ದೀರಿ, ನೀವು ಬಂದು ಬೆಂಬಲ ಕೊಡುವ ಕಾರ್ಯ ಮಾಡಬೇಕು ಎಂದು ಹೇಳಿದರು.
500 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ರೈತರು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಷ್ಟು ಹೋರಾಟ ಮಾಡಿದ್ರು ಕೂಡ ಇವತ್ತು ಸರ್ಕಾರ ಯಾಕೆ ಮೌನವಾಗೈತೆಪ್ಪ ಅಂದ್ರೆ, ಇವತ್ತು ಏನೋ ಮೀಟಿಂಗ್ ಕರಿತೀನಿ ಅಂತ ಹೇಳಿದ. ಯಾಕಂದ್ರೆ ಎಲ್ಲಾ ಶುಗರ್ ಫ್ಯಾಕ್ಟರಿ ಇರುವುದು ಎಲ್ಲಾ ರಾಜಕಾರಣಿಗಳು ಅದಾವ, ಎಲ್ಲ ಅವರು ಅದಾವ, ಯಾರು ಹೊರಗಿನವ್ರು ಇಲ್ಲ, ಎಲ್ಲಾ ರಾಜಕಾರಣಿಗಳು ಅದಾವಪ್ಪ. ಹೀಗಾಗಿ ಇವತ್ತು ರೈತರನ್ನ ಸುಲಿಗೆ ಮಾಡುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಹೇಳಿದ್ದಲ್ಲ ಇದು, ಇವತ್ತು ನಮ್ಮ ಸಕ್ಕರೆ ಸಚಿವರು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಆಯಾ ಭಾಗದ ರಾಜಕಾರಣಿಗಳು ಅವರವರೇ MLA MLAಗಳೇ ಮಾತಾಡ್ತಾ ಇದಾರೆ. ಏನಂದ್ರೆ, ಇವಾಗ ಕಬ್ಬಿನ ರೊಕ್ಕ ಹೊಡೆದು ಹೊಡೆದು ಹಿಂಗ್ ಮಾತಾಡಕ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಗಮನವನ್ನ ಹರಿಸ್ತಾ ಇಲ್ಲ. ಸಚಿವರು ಹೇಳಿದ್ರು ಏನಪ್ಪಾ ಅಂದ್ರೆ, ಮೊನ್ನೆ ನಮ್ಮ ಸೋದರ ಹೇಳಿದ್ರು, APMC ಅಲ್ಲಿ APMC ಮುಖಾಂತರ ಏನು ಒಂದು ಕಾಟ ಮಾಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನೀವು ಮಾಡಿಸೋದು ಬೇಡ ಗೌರವ, ಇವ್ರು ಮಾಡಿಸೋದು ಬೇಡ. ಈಗಾಗಲೇ ನಾವು ಡಿಸೈಡ್ ಮಾಡಿದ್ರೆ, ನಾನು ಹೇಳಿದೆ, ನಾನು 25 ಲಕ್ಷ ಸ್ವಂತ ನಾ ಕೊಡ್ತೀನಿ, ಎಟ್ಟು ನಾಲ್ಕು ದಿಕ್ಕದವ ಇಲ್ಲೇ ನಾವು ಏನಾಗ್ತೀವಪ್ಪ ಕಾಟ ಹಾಕ್ಬಿಡ್ತೀವಿ. ಈಗಾಗಲೇ ನಾವು ತೀರ್ಮಾನ ಮಾಡಿದೀವಿ, ನೀವು ಯಾರು ಬೇಡ, ಇಲ್ಲೇ ಕಾಟ ಹಾಕ್ತೀವಿ, ಪ್ರತಿ ರೋಡ್ಗೆ ಎಟ್ಟದ ಕಾಟ ಹಾಕ್ತೀವಿ, ರೈತರ ಗಾಡಿ ಎಟ್ಟದವಲ್ಲ ಇಲ್ಲೇ ಕಾಟ ಆಗಿ ಹೋಗಿ, ಇಲ್ಲೇ ಕಾಟ ಆಗಿ ಹೋಗಿ. ಈಗ ಆ ಕಡೆ ಬರುತ್ತೆ ಗೌಡ್ರ ಹಾಕ್ತಾರ, ಇಲ್ಲಿ ಎಲ್ಲ ಈಗಾಗಲೇ ಯಾರು ಬೇಡ, ಈಗ ಎಲ್ಲ ಈ ರೋಡಿಗೆ ಆಗಲೇ ಆಗಲೇ ಮಾತಾಡಿದ್ರು, ಇಲ್ಲೊಬ್ರು ಜಾಗ ಕೊಡಕ್ ರೆಡಿ ಅದಾರ, ಇಲ್ಲೊಂದು ಕಾಟ ಹಾಕ್ತಿವಿ, ಎಲ್ಲಾ ಕಡೆ ದಿಕ್ಕಿಗೆ ಒಂದೊಂದು ಕಾಟ ಹಾಕ್ಬಿಡ್ತೀವಿ ನಾವು. ನೀವು ಯಾರು ಹಾಕದೆ ಬೇಡ, ಯಾಕಂದ್ರೆ ಕಾಟ ಮಗಂದ್ ಎಲ್ಲ ಒಂದೇ ಇರ್ತದ, ಎಲ್ಲ ಕಾಟ ಒಂದೇ ಇರ್ತದೆ. ಬೇರೆ ನಾವು ಚಲೋ ಡಿಜಿಟಲ್ ಕಾಟನ ಹಾಕ್ಸ್ತೀವಪ್ಪ ಎರಡು ಕಡೆ. ಅದ್ರ ಜೊತೆಗೆ ಈ ನಮ್ ಬಹಳಷ್ಟು ಜನ ರೈತರು ಹೇಳಿದ್ರು ಏನಪ್ಪಾ ಅಂತಂದ್ರೆ, ಇಲ್ಲೇ ನಾಗನಾಗ್ಲಿ ಫ್ಯಾಕ್ಟ್ರಿ ಎಟ್ರಿ 3200 ಕೊಟ್ಟಾರ, ಅವ್ರಿಗಿಂತ ಇವ್ರದ್ದು ಬಾಲಾಜಿ ಅವ್ರದ್ದು ಎಷ್ಟು ಇರ್ತದಪ್ಪ ಅಂದ್ರೆ 300 ರೂಪಾಯಿ ಕಮ್ಮಿ ಇರ್ತದೆ. ಯಾಕೆ?
ಅವ್ರು ಹೇಳ್ತಾ ಇದ್ರೆ ಇಲ್ಲಿ ಮುದ್ದೇಬಿಹಾಳದಲ್ಲಿ ಏನ್ ಬೆಳೀತಿಲ್ಲ ಸುತ್ತಮುತ್ತ ಇಲ್ಲೇ ಕಬ್ಬು, ಇದು ಈಲ್ಡ್ ಇರಲ್ಲ ಅಂತ ಹೇಳ್ತಾರ ಅವ್ರು. ರಿಕವರಿ ಬರಲ್ಲ ಅಂತ ಹೇಳ್ತಾರೆ. ನಾನ್ ಹೇಳ್ತಾ ಇದ್ದೇನೆ, ಇದು ಕಬ್ಬು ಎಲ್ಲಿ ಎಲ್ಲಿ ತಂಬರ್ತಾರಪ್ಪ? ನೀ ಬರೀ ಮುದ್ದೇಬಿಹಾಳದ ಇಲ್ಲಿ ಇಟ್ಟೆ ತೊಗೊಳಕತ್ತೀರ? ಇಲ್ಲ, ಎಲ್ಲಿ ದೇವ್ರಪುರಿಯಿಂದ ಬರ್ತದ, ಈ ಕಡೆ ಶಾಪುರ ಸುರ್ಪುರ ಕಡೆಯಿಂದ ಬರ್ತದ, ಈ ಕಡೆ ಕುಷ್ಟಿ ಕಡೆಯಿಂದ ಬರ್ತದ. ಎಲ್ಲರೂ ಕಬ್ಬು ಮೊದಲು ಕಬ್ಬಿನ ಫ್ಯಾಕ್ಟರಿ ಏನ್ ಮಾಡ್ತಾರೆ ಗೊತ್ತಾ? ದೂರ ಇದ್ದದ್ದು ಮೊದಲು ತೊಗೊಳಕ್ ಹೋಗ್ತಾರ, ದೂರಿಂದ ಮೊದಲು ತಗೋತಾರ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಮತ್ತೆ ಇಲ್ಲಿ ಕಬ್ಬನ ಎಲ್ಲಿ ಹೊಂಟದ? ನಾನೇ ಇಲ್ಲಿ ಹೊಂಟದ. ಮತ್ತೆ ಅವ್ರದ್ದು ಯಾಕ ರಿಕವರಿ ಬರ್ತದ, ನಿಮ್ದು ಯಾಕೆ ಬರವಲ್ದು? ಯಾಕೆ ಬರವಲ್ದು? ನೀವು ಇದನ್ನೆಲ್ಲ ರೈತರ ಕುತ್ತಿಗೆಯನ್ನ ಕೊಯ್ದನ್ನ ಬಿಡ್ರಿ. ಇಟ್ಟು ದಿನ ಕೊಯ್ದಿದ್ರಿ, ಇನ್ ಮುಂದೆ ಕೊಯ್ಯಕ್ ಹೋಗ್ಬಿಡ್ರಿ, ಅದು ಬಿಟ್ಟು ಬಿಡ್ರಿ. ನಿಮ್ ರಿಕವರಿ ಬರಲ್ಲ ಅಂತ ಕೆಲಸ ಮಾಡೋಣಲ್ಲ. ಎಲ್ಲಾ ರೈತರು ಯಾರು 12-13 ತಿಂಗಳ ಕಬ್ಬು ಅದಲ್ಲ ಕಟ್ ಮಾಡ್ಕೊಂಡು ಹೋಗೋಣಂತ ಬರ್ರಿ, ಎಲ್ಲಾ ರೈತರು ಹೋಗೋಣಂತ. ಪ್ರೈವೇಟ್ ಲ್ಯಾಬ್ನೇ ಚೆಕ್ ಮಾಡ್ಬಿಡಮಲ್ಲ, ಪ್ರೈವೇಟ್ ಲ್ಯಾಬ್ನೇ ಚೆಕ್ ಮಾಡ್ಬಿಡ್ರಿ. ಈಗ ಅಲ್ಲಿ ಗಾಡಿಗಳು ರಗಡಿಂತ ಆ ಕಬ್ಬು ನಿಮ್ ಕೈ ಎಲ್ಲ ಚೆಕ್ ಮಾಡಮಲ್ಲ. ನಾನ್ ಹೇಳ್ತಾ ಇದ್ದೇನೆ, ನಮ್ಮ ಕಬ್ಬು ಅತ್ಯಂತ ಫಲವತ್ತಾದ ಮಣ್ಣು ನಮ್ಮದು. ನಮ್ಮದು ಏನಪ್ಪಾ ಅಂದ್ರೆ ಹೈಯೆಸ್ಟ್ ಶುಗರ್ ಬರ್ತದೆ. 100ಕ್ಕೆ ಎಷ್ಟು 1 ಟನ್ ಕಬ್ಬಿಗೆ 120ರಿಂದ 125 ಕೆಜಿ ಶುಗರ್ ಬರ್ತದೆ ನಮ್ದು. ಹೈಯೆಸ್ಟ್ ನಮ್ಮ ಮಂಡ್ಯ ಮೈಸೂರ್ಕಿಂತ ನಮ್ದು ಹೈಯೆಸ್ಟ್ ಇದೆ. ನೀವ್ ಯಾಕೆ ಬರಲ್ಲ ಅಂತ ಹೇಳ್ತಾ ಇದೀರಿ? ಎಲ್ಲಾ ಫ್ಯಾಕ್ಟರಿಗಿಂತ ಈ ಫ್ಯಾಕ್ಟ್ರಿ 300 ರೂಪಾಯಿ ಕಮ್ಮಿ ಇರ್ತದೆ. ಅಷ್ಟೇ ಅಲ್ಲ, ಮತ್ತೇನ್ ಮಾಡ್ತಾ ಇದಾರೆ, 100 ರೂಪಾಯಿ ಗೊಬ್ಬರ ಕೊಡ್ತೀನಿ ಅಂತ ಟನ್ ಕಟ್ ಮಾಡ್ತಾರೆ.
3 ವರ್ಷ ಆದ್ರೂ ಅದು ಹೊಲ್ದಾಗ ಇರ್ತೈತಿ ಹಂಗ.
100 ರೂಪಾಯಿ ಕಟ್ ಮಾಡ್ತೀರಿ, ಟನ್ನಿಗೆ 100 ರೂಪಾಯಿ ಕಟ್ ಮಾಡಿ ಮತ್ತೇನ್ ಮಾಡ್ತೀರಿ, ಯಾವ್ದೋ ಜೈ ಕಿಸಾನ್ ಅಲ್ಲೇ ಕೊಡ್ತಾರಲ್ಲ ಅದೇ ರೇಟಿಗೆ ಕೊಡ್ತೀವಿ ಅಂತ ಕೊಡ್ತಾರೆ. ಅದು ನಾ ಹೇಳ್ತೀನಿ, ಅದು ಗೊಬ್ಬರ ಡೂಪ್ಲಿಕೇಟ್ ಗೊಬ್ಬರ. ಅದ್ರ ಮಾದಾಗ ಹೊಲ್ದ ರೈತರು ಹಾಕಿದ್ರು ಅದು ಕರಗಲ್ಲಾಗ್ಯದ. ಯಾಕ್ರಿ ಇಟ್ಟೆಲ್ಲ ಯಾಕೆ ತಲಿ ಬೋಸಿ ಬೋಸಿ ಗಳಿಸಿ ಗಳಿಸಿ ಏನ್ ಮಾಡೋರು? ಒಂದಿನ ಒಂದಿನ ಅಲ್ಲೇ ಮಣ್ಣಾಗ ಹೋಗುದಲ್ಲ. ಯಾರ ರೈತರು ತಲಿ ಬೋಸ್ತಾರಲ್ಲ ಮುಂದೆ ಅವ್ರು ಯಾರಿಗೆ ಆರೋಗ್ಯನೂ ಚಲೋ ಇರಲ್ಲ. ಮತ್ತೆ ನಾ ಹೇಳ್ತೀನಿ ನಾನು ನಿಮ್ಗೆ, ಆರೋಗ್ಯನೂ ಚಲೋ ಇರಲ್ಲ ಅವ್ರು. ಯಾರ ರೈತರಿಗೆ ಮೋಸ ಮಾಡ್ತಿರಲ್ಲ ನಿಮ್ಮ ಆರೋಗ್ಯ ಹೋಗೇ ಬಿಡ್ತದ 100%. ಅದಕ್ಕ ಬಿಡ್ರಿ, ಯಾಕಂದ್ರೆ ಗೊಬ್ಬರ ಬೇಡ, ಅದ್ರ ವಿರುದ್ಧ ನಮ್ಮ ಹೋರಾಟ. 100 ರೂಪಾಯಿ ಏನ್ ಸರ್ಕಾರ ಆದೇಶ ಐತೆನ, ಏನ್ 100 ರೂಪಾಯಿ ಮುರ್ಕೊಂಡಾಗ ಏನು ಗೊಬ್ಬರ ಕೊಡ್ಬೇಕಂತ ಇಲ್ಲ. ಆ ರೈತನ ಇಷ್ಟವ, ಅವ್ ಎಲ್ಲಿ ಚಲೋ ಸಿಗ್ತದ ಅಲ್ಲಿ ತಗೊಳ್ಳಿ. ಬೇಕಾದ್ರೆ ನಿಮ್ದೊಂದು ಗೊಬ್ಬರ ಅಂಗಡಿ ಇತ್ತಪ್ಪ, ಮುದ್ದೇಬಿಹಾಳದೊಂದು ಅಂಗಡಿ ಹಾಕ್ರಿ, ನಿಮ್ ಮುದ್ದೇಬಿಹಾಳದೊಂದು ಅಂಗಡಿ ಹಾಕ್ರಿ, ನಿಮ್ ಗೊಬ್ಬರ ಚಲೋ ಇತ್ತಂದ್ರೆ ಹೋಯ್ತ. ಅದೇ ನ್ಯಾಯ ಮಾಡ್ಕೊಂಡು ಇಲ್ಲಿ ರೈತರು ಕಬ್ಬು ಕಳಿಸಿದ್ರ ಬಾ ಅಂತ ಹೇಳಿ ಅದ್ರಾಗ 100 ರೂಪಾಯಿ ಕಟ್ ಮಾಡಿ ಕಂಪಲ್ಸರಿ ನಮ್ ಗೊಬ್ಬರ ತಗೋಬೇಕು ಅಂತಂದ್ರೆ ಇದು ಆಗ್ಬಾರ್ದು. ಅದಕ್ಕೆ ನಮಗಾಗಲೇ ರೈತ ಸಂಘದವ್ರು ಕುಂತ ಬಂದೇನ ಒಂದ ಮಾತು ಹೇಳಿದ್ರೆ, ನೀವು ರಾಜಕಾರಣಿಗಳು ಬಂದಿರಿ, ಕುಂದ್ರಬೇಕು, ಯಾತ್ ಹೋಗಂಗಿಲ್ಲ ಅಂತ ಹೇಳಿದ್ವಿ. ಇಲ್ಲ ಅಂದ್ರೆ ರೈಟ್ ನಡ್ರಿ ಕಡೆ, ನೀವು ನಮ್ಮ ಪಾಲಿ ಸತ್ತಿರ ಅಂತ ತಿಳ್ಕೊಂಡ್ಬಿಡ್ತೀವಿ. ಅದಕ್ಕ ನಾವಿರ್ತೀವಿ. ಅದ್ರ ಜೊತೆಗೆ ನಾನು ಈ ಭಾಗದ ಶಾಸಕರಿಗೆ ಹೇಳಕ್ ಬಯಸ್ತಾ ಇದ್ದೇನೆ, ನೀವು ರೈತರ ಆಶೀರ್ವಾದದಿಂದ ನೀವು ಶಾಸಕರಾಗಿದ್ದೀರಿ. ಇವತ್ತು ನೀವು ರೈತರ ಕಷ್ಟ ಕಾಲದಲ್ಲಿ ನೀವು ಇರ್ಲಿಲ್ಲ ಅಂತಂದ್ರೆ ಈ ತಾಲೂಕಿನ ಜನ ನಿಮ್ ತಗೊಂಡು ಏನ್ ಮಾಡ್ಬೇಕು? ನೀವೇನ ಅವ್ರ ಹೊಲ ಮನಿ ಏನು ಕೇಳಕತ್ತಿಲ್ಲಲ್ಲ. ನೀವು ಬರ್ಬೇಕು, ರೈತರಿಗೆ ಬೆಂಬಲ ಕೊಡ್ಬೇಕು. ರೈತರಿಗೆ ಏನು ಇವತ್ತು ನಾಯಿನಾಗ್ಲಿ ನಾಳೆ ಏನ್ ಫಿಕ್ಸ್ ಆಗ್ತದಲ್ಲ, ನಿಮ್ಗೇನ್ ಬೇಡ ರೇಟ್ ಆತಲ್ಲ, ಅಟ್ಟೆ ಬಾಲಾಜಿ ಶುಗರ್ ಫ್ಯಾಕ್ಟರಿ ಕೊಡ್ಸಂಗ ನೀವು ರೈತರಿಗೆ ಹೋರಾಟ, ರೈತರ ಜೊತೆಗಿದ್ದು ಹೋರಾಟ ಮಾಡಿ ಕೊಡಿಸುವಂತ ಕೆಲಸ ಮಾಡ್ಬೇಕು ಅಂತೇಳಿ ನಾ ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ವಿರೋಧ ಪಕ್ಷದವ್ರಿಗೆ ಕೇಳ್ತೀವಿ ನಾವು, ಯಾಕಂದ್ರೆ ಶಾಸಕರು ಎಸ್ ಪಾಟೀಲ್ರಿಗೆ ಕೇಳ್ತೀವಿ, ನೀವು ಬರೇ ಓಟ್ ಹಾಕೋಸಕ್ ಬರಬಾಡ್ರಿ, ಇವ ರೈತರ ಹೋರಾಟ ಅದ, ನೀವು ಇಲ್ಲಿ ಬಂದು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕು. ಯಾಕಂದ್ರೆ ದೊಡ್ಡವ್ರ ಜೊತೆಗೆ ಇರ್ಬೇಕು, ನೀವು ಇರ್ಬೇಕು. ಕೇವಲ ಚುನಾವಣೆ ಬಂದಾಗ ಬರೋದಲ್ಲ, ಇವತ್ತೆಲ್ಲಾ ರೈತರ ಜೊತೆಗೆ ನೀವು ಇರ್ಬೇಕು. ಇದ್ದು ಇವತ್ತು ಸಮಾಜಕ್ಕೆ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಲಾಭ ಮಾಡ್ಕೋತಾ ಇದೆ. ನಾ ಹೇಳ್ತಾ ಇದ್ದೇನೆ, ಬರೇ ನೀವು ಹೇಳ 14,000 ಬೇಡ, ಬರೇ ಒಂದು ಟನ್ನಿಗೆ 1,000 ರೂಪಾಯಿ ಲಾಭ ತಿಂದ್ರ ಈ ಫ್ಯಾಕ್ಟರಿ ಎಷ್ಟಿದೆ ಕೆಪಾಸಿಟಿ? 12,000 ಟನ್. ಎಷ್ಟು? ಒಂದು ದಿನಕ್ಕೆ 12,000 ಟನ್, 10ರಿಂದ 12,000 ಟನ್ ಕ್ರಶ್ ಮಾಡ್ತೀರಪ್ಪ. ನಾನ್ ಕೇಳ್ತಾ ಇರೋದು, ನೀವು ಲೆಕ್ಕ ಹಾಕ್ರಿ ಅಂದ್ರೆ ಟೋಟಲ್ ಇದ್ರ ಕೆಪಾಸಿಟಿ ಎಷ್ಟು ಮಾಡ್ತಾರಪ್ಪ ಅಂತಂದ್ರೆ 12 ಲಕ್ಷ ಟನ್ ಮಾಡ್ತಾರ ಅವ್ರು. ಏನು ಫ್ಯಾಕ್ಟ್ರಿ ಬಂದ್ ಹಾಕಿಂತ ಎಷ್ಟತ 12 ಲಕ್ಷ ಟನ್ ತನ ಮಾಡ್ತೀರಿ. 12 ಲಕ್ಷ ಇಂಟು 1,000 ರೂಪಾಯಿ ನಿಮ್ ಲಾಭ ಹಿಡ್ಕೊಂಡ್ರೆ ಎಷ್ಟೈತ್ರಿ? 120 ಕೋಟಿ ಐತಿ. ಎಷ್ಟೈತ್ರಿ? 120 ಕೋಟಿ. ಎಲ್ಲ ತೆಗೆದು ಖರ್ಚು ಪರ್ಚು ಎಲ್ಲ ತೆಗೆದು 120 ಕೋಟಿ ಆಗ್ತದೆ. 120 ಕೋಟಿ ಅಪ್ಪ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಇರೋದು ಎಷ್ಟೈತ್ರಿ? 200 ಕೋಟಿ ಫ್ಯಾಕ್ಟ್ರಿ ಅಪ್ಪ. ಅರ್ಥ ಆಯ್ತಾ? 2 ವರ್ಷನ ನಿಮ್ ಗಂಟ ಮುಟ್ಟೋದು. ನಾ ಇನ್ನೂ ಬಾಳ ಅದ. ಅದಕ್ಕೆ ನಾನ್ ಹೇಳ್ತೀನಿ, ನೀವೆಲ್ಲ ಏನ್ ಹೇಳ್ತೀರಿ, ನಮ್ಮ ಲಾಸ್ ಆಗೈತ್ರಿ, ಲಾಸ್ ಆಗೈತ್ರಿ, ಲಾಸ್ ಆಗೈತ್ರಿ, ಲಾಸ್ ಆಗೈತ್ರಿ. ಲಾಸ್ ಆಗಂಗಿತ್ತಪ್ಪ ಅಂದ್ರೆ ಮತ್ತೆ ಯಾಕಪ್ಪ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಅರ್ಜಿ ಹಾಕ್ತೀರಿ ಹೇಳ್ರಿ. ನೀವು ಫ್ಯಾಕ್ಟ್ರಿ ಒಳಗೆಲ್ಲ ನೋಡ್ರಿ, ಎಲ್ಲಾ ಶುಗರ್ ಫ್ಯಾಕ್ಟ್ರಿ ರೀ, ಮತ್ತೆ ಲೈಸೆನ್ಸ್ ಹಾಕೊಂಡ್ ಕುಂತಾರ. ಈಗ ಬೇರೆದವ್ರಿಗೆ ಯಾರಿಗೆ ಬಿಡಂಗಿಲ್ಲ ಅವರು. ನಾ ಮತ್ತೆ ಅಲ್ಲಿ ಲೈಸೆನ್ಸ್ ಹಾಕಿ ಕೂತ್ ಬಿಟ್ಟಿರ್ತಾರೆ. ಆದ್ರೆ ಕರ್ನಾಟಕ ಸರ್ಕಾರ ಇವರೆಲ್ಲ ಇವರೇ ಇರೋದ್ರಿಂದ ಇವರು ಒಂದು ರೂಲ್ಸ್ ಮಾಡ್ಕೊಂಡ್ರಿ ಗೌಡ್ರು. ಏನ್ ರೂಲ್ಸ್ ಮಾಡ್ಯಾರಪ್ಪ ಅಂದ್ರ 15 ಕಿಲೋಮೀಟರ್ ಅಂತರದಲ್ಲಿ ಬೇರೆ ಒಂದು ಫ್ಯಾಕ್ಟರಿ ಇರಂಗಿಲ್ಲ. ರೆಡಿಸ್ ಇವರೇ ಸರ್ಕಲ್ ಏನಪ್ಪಾ ಅಂದ್ರೆ ಇಲ್ಲಿಂದ 15 ಕಿಲೋಮೀಟರ್ ಮೇಲೆ ಫ್ಯಾಕ್ಟರಿ ಇರ್ಬೇಕು. ಇವ್ರದೇ ಒಂದು ಕಾನೂನು ಮಾಡ್ಕೊಂಡ್ರ. ಅಂದ್ರೆ ಯಾರಪ್ಪ ಅಂದ್ರೆ ನಮಗೆ ಯಾರಿಗೆ ಕಾಂಪಿಟೇಷನ್ ಆಗಿರ್ಬಾರ್ದು, ಇನ್ನೊಂದು ಫ್ಯಾಕ್ಟ್ರಿ ಬಂದಿರಬಾರ್ದು. ನೀನ್ ಅಲ್ಲಿರು, ನಾ ಇಲ್ಲಿ ಇರ್ತೀನಿ, ನೀ ಅಲ್ಲಿ ಲೂಟಿ ಮಾಡು, ನಾ ಇಲ್ಲಿ ಲೂಟಿ ಮಾಡು. ನಾ ಅಂತೀನಿ, ಇದನ್ನ ತೆಗೆದು ಬಿಡ್ರಿ ರೂಲ್ಸ್ ನೋಡೋಣ. ಈ ರೂಲ್ ತೆಗೆದು ಬಿಡ್ರಿ, ಮುದ್ದೇಬಿಹಾಳದಾಗ ಇನ್ನ 4 ಫ್ಯಾಕ್ಟ್ರಿ ಆಗ್ತಾವ ನೋಡಿ, ಶುಗರ್ ಫ್ಯಾಕ್ಟ್ರಿ ಇನ್ನು 4 ಫ್ಯಾಕ್ಟ್ರಿ ರೆಡಿ ಆಗ್ತಾವಪ್ಪ. ಇಲ್ಲಿ ಕಾಂಪಿಟೇಷನ್ ಆಯ್ತಂತಂದ್ರ ಆಮೇಲೆ ಕರೆದು ಕೊಡ್ತಾರ, ಮನೆಗೆ ಬಂದು ಕೊಡ್ತಾರ, ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ ನಿಮ್ ತಗೋ ಅಂತ ಹೇಳಿ. ಇವ್ರ ಕಾಂಪಿಟೇಷನ್ ಇಲ್ಲ ಈಗ, ಯಾಕಂದ್ರೆ ಇವ್ರು ಕಾನೂನು ಮಾಡ್ಕೊಂಡು ಕುತ್ಕೊಂಡಿದಾರೆ ಅಷ್ಟೇ.
ಅದನ್ನ ತೆಗಿಬೇಕು ಮೊದಲು. ಅದ್ ತೆಗೆದು ಬಿಡ್ರಿ, ಬೇಡ. ಅದನ್ನ ಯಾಕೆ ಇಟ್ಕೊಂಡು ಕುಂತೀರಪ್ಪ? ಅವ ಫ್ಯಾಕ್ಟ್ರಿ ಯಾವ ದಮ್ಮ ಅದ ಅವ ಹಾಕ್ತಾನೆ, ಫ್ಯಾಕ್ಟ್ರಿ ಹಾಕ್ಲಿಲ್ಲ ಅಂದ್ರೆ ನಮ್ ಕಾಂಪಿಟೇಷನ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿದರೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ನೀವು ಕೂಡಲೇ 3500 ರೂಪಾಯಿ ಕೊಡ್ಬೇಕು. ಅದರ ಜೊತೆಗೆ ಈ ಫ್ಯಾಕ್ಟರಿ ಹೇಳಕ್ ನಾ ಬಯಸ್ತೀವಿ, ಈ ದಿನ ಮುದ್ದೇಬಿಹಾಳ ತಾಲೂಕಿನ ರೈತರು ಮುಗ್ದಿರ್ದು ಸುಮ್ ಕೂತಿದ್ರಿ, ಇನ್ನು ಮುಂದೆ ಸುಮ್ ಕುಂದ್ರಂಗಿಲ್ಲ. ಈಗ ನಾವು ಸುಮ್ ಕುಂದ್ರಲ್ಲ. ಮತ್ತೆ ನಾವು ಇದು ದಂಡಿಗೆ ಹಚ್ಚಲಾಕ ಹಚ್ಚ ತನಕ ನಾವು ಎಲ್ಲ ರೈತರು ಒಟ್ಟರು ಸೇರಿ ಬಿಡುದು ಬೇಡ. ಇದು ಒಂದ್ ತೀರ್ಮಾನ ಆಗೇ ಹೋಗ್ಲಿ. ಯಾಕಪ್ಪ ಅಂತಂದ್ರೆ 3500 ರೂಪಾಯಿ ಕೊಡ್ಬೇಕು. ಯಾಕ ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಬರ್ತದ? ನಾ ಅದಕ್ಕೆ ಹೇಳಿನಲ್ಲ ನಿಮ್ಗೇನಪ್ಪ, ನೀವೇನ್ ಹೇಳಿದ್ರಿ, ರಿಕವರಿ ಬರಲ್ಲ ಅಂತ ಹೇಳ್ತಿರಲ್ಲ, ಕಬ್ಬು ಕಟ್ ಮಾಡ್ಕೊಂಡು ಹೋಗೋಮಂತ ಪ್ರೈವೇಟ್ನ ಚೆಕ್ ಮಾಡೋ ಲ್ಯಾಬ್ನ್ಯಾಗ ಯಾಕೆ ಬರಲ್ಲ ನೋಡೋಣ, ಎಲ್ಲ ಬರ್ತದ. ನೀವು ಈ ರೀತಿ ಎಲ್ಲ ರೈತರಿಗೆ ಮೋಸ ಮಾಡೋದನ್ನ ಬಿಡ್ರಿ. ಒಟ್ಟ ಇನ್ನೊಂದು ರೈತರಿಗೆ ಹೇಳಕ್ ಬಯಸ್ತೀನ ನಾ, ಎಲ್ಲಾ ರೈತರು ಈಗಾಗಲೇ ನಿಮ್ ನಿಮ್ನೆಲ್ಲ ಜಗಳ ಹಚ್ಚಿಬಿಟ್ಟಿರ್ತಾರ. ಈ ಏನಂದ್ರೆ, ಏ ನನ್ ಕಬ್ಬು ಅದ್ರಿ ಹೊಲತು ನಾ ಹೇಳ್ತಾ ಇದೀನಿ, ಕಬ್ಬು ಕಟ್ ಮಾಡಿ ಇಟ್ರ ಏನಾಗಲ್ಲ, ಬಾಳ ಆದ್ರೆ ನೀರಿನ ಅಂಶ ಕಮ್ಮಿ ಆಗಿರ್ತದ, ಶುಗರ್ ಏನು ಕಮ್ಮಿ ಆಗಲ್ಲ, ಶುಗರ್ ಏನು ಕಮ್ಮಿ ಆಗಲ್ಲ, ಅರ್ಥ ಮಾಡ್ಕೊಡ್ರಿ. ನಾ ಹೇಳ್ತಾ ಇದೀವಿ, ನೀವು ಹಿಂಗೆ ಮಂಡತನ ಮಾಡ್ಕೋತ ಹೋದ್ರಪ್ಪ ಅಂತಂದ್ರೆ ಈ ಎಷ್ಟು ಗಾಡಿಗಳು ನಿಂತಾವಲ್ಲ ಅದು ಯಾವರೇಜ್ ಟನ್ ಹಾಕಿ ಕೊಡ್ಬೇಕು. ಹಾಕಿ ಕೊಡೋ ತನಕ ನಾವು ಬಿಡಂಗಿಲ್ಲ. ಯಾಕಂತಂದ್ರೆ ನಮ್ ರೈತರು ಹೇಳ್ಯಾರ, ಹೋರಾಟಗಾರರು ಹೇಳ್ಯಾರ, ಬೇಡ ಕಟ್ ಮಾಡ್ಬೇಡ್ರಿ ಅಂತ ಹೇಳ್ಯಾರ. ಏನಿಲ್ಲಪ್ಪ ಎಲ್ಲ ರೈತ ಸಂಘದವರು ಕಟ್ ಮಾಡ್ಬೇಡ ಅಂತ ಹೇಳ್ಯಾರಿಲ್ಲ. ಆಯ್ತ್ರಿ ಅಂತ 2 ದಿನ ಏನ್ ಚಲೋ ಕಟ್ ಮಾಡಿದೈತಿ ಅದನ್ನ ನುರ್ಸ್ರಿ, ಇನ್ನು ಮುಂದೆ ಕಟ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ಯಾರ. ಈಗ ಮಾತ್ ಆ ರೈತರ ಜೊತೆನೆ ನಿಮ್ಮ ಜಗಳ ಹಚ್ಚಕ್ ನಿಂದಿರ್ತಾರ್ರಿ. ರೈತರ ಮುಂದೆ ಬಿಟ್ಟು ಜಗಳ ಹಚ್ಚೋದು. ಅದಕ್ಕೆ ರೈತರನ್ನ ತಿಳ್ಕೊರಿ, ಏನಾಗಲ್ಲ. ಇದೊಂದು ಗಾಡಿ ಏನೈತಿಲ್ಲ, ಇದೊಂದ್ ಏನ್ ಟ್ರ್ಯಾಕ್ಟರ್ ಐತಿಲ್ಲ, ಈ ಕಬ್ಬು ಸಂಗಮನಾಥನ ಉಡಿಯಾಗ ಹಾಕೊಂಡು ಅಂತ ತಿಳ್ಕೊಂಡ್ಬಿಟ್ರಿ, ಹೋರಾಟ ಮಾಡಿ. ಏನಾಗಲ್ಲ. ಇದು ಏನ್ ಒಂದ್ ಗಾಡಿ ಕಬ್ಬು ಹೋಗ್ಯದ ಅಂತ ತಿಳ್ಕೊಂಡ್ಬಿಡ್ರಪ್ಪ. ಸಂಗಮನಾಥನಿಗೆ ಉಡಿಯೋದಾಗ ಹಾಕ್ಬಿಟ್ಟಿವಪ್ಪ. ನಾವು ರೈತರ ಪರವಾಗಿ ನಮ್ಮ ಹೋರಾಟಕ್ಕ ಇದೊಂದು ಗಾಡಿ ಸಂಗಮನಾಥ ಉಡಿಯೋದಾಗ ಹಾಕಿನ ಅಂತ ತಿಳ್ಕೊಂಡು ನೀವೆಲ್ಲ ರೈತರು ಹೋರಾಟ ಮಾಡ್ರಿ ಅಂದ್ರೆ ನಿಮ್ಗೆ ನ್ಯಾಯ ಸಿಗ್ತದ. ಇಲ್ಲಪ್ಪ ಅಂತಂದ್ರ ನಿಮ್ಗೆ ಹೊಡೆದ್ ಹೊಡೆದ್ ಆಳ್ತಾರೆ. ಅದರ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಿದೆ ಆಗಲೇ, ಈಗಾಗಲೇ ನಾವು ಮಾತಾಡಿ ಹೋಗಿ ಬೆಳಗ್ಗೆ ಇಲ್ಲೇ ಇದೀವಿ. ನೀವ್ ಎಲ್ಲಾ ಊರಾಗ ಎಲ್ಲಾ ಪಾರ್ಟಿ ಕಟ್ಟಿರಿ, ನೀವು ಕಾಂಗ್ರೆಸ್ ಪಾರ್ಟಿ ಕಟ್ಟಿರಿ, ಬಿಜೆಪಿ ಪಾರ್ಟಿ ಕಟ್ಟಿರಿ, ನಾಳೆ ನಾವೊಂದ್ ಪಾರ್ಟಿ ತಿಳ್ಕೊಂಬಂದ ನಂದು ಕಟ್ತೀರಿ. ನಾ ಹೇಳಕತ್ತೀನಿ, ಈ ಪಾರ್ಟಿ ಏನ್ ಅದಾವಲ್ಲ, ಆದ್ರ 190% ಜನ ರೈತರದಿರಿ, ನಿಮ್ ಪಾರ್ಟಿನೇ ನೀವು ಕಟ್ಕೊಂಡಿಲ್ಲ, ನಿಮ್ ಪಾರ್ಟಿನೇ ನೀವು ಕಟ್ಕೊಂಡಿಲ್ಲ. ಹಂಗಾಗಿ ನಿಮ್ಮನ್ನ ಆಟ ಆಡ್ಸಕತ್ತಾರ ಅಷ್ಟೇ. ನೀವೇ ಎಲ್ಲ ಹಳ್ಳಿ ಒಳಗೆ ಪಾರ್ಟಿ ಚುನಾವಣೆಗೆ ಇರ್ಲಪ್ಪ. ಈಗ ನಾವು ಪ್ರತಿ ಊರಾಗ ಎಷ್ಟು ಜನ ಕಬ್ಬು ಬೆಳೆಯೋರು ಇದೀವಿ, ನಮ್ಮದೇ ಆದಂತ ಒಂದು ಸಂಘಟನೆ ಮಾಡ್ಕೊಳ್ಳೋಣ. 100 ಜನ ರೈತರು ಕರೆದಪ್ಪ ಅಂದ್ರೆ ಶಾಲ್ ಹಾಕೊಂಡ್ ಬರ್ತೀವಿ ಮಕ್ಕಳ ಅನ್ಬೇಕು. ಒಂದ್ ಊರಿಂದ 100 ಜನ ಬರ್ರಿ, MLA ಅಲ್ಲಿಂದ ಬಂದು ದೀನಂಶ ಹಾಕೋತ್ ಬರ್ತಾರೆ ನಿಮ್ ತನಕ. ಈಗ ದೀನಂಶ.
ಯಾಕಂದ್ರೆ ನಿಂಬಲ್ಲಿ ಇಲ್ಲ ಗೊತ್ತದ, ಮಕ್ಕಳು ಯಾರ ದಿನ ಕುಂದಿರ್ತಾರ, ಮೂರ ದಿನ ಓಡೋತ ಹೋಗ್ತಾರ. ಹಂಗಾಗಿದೆ, ಹಂಗ ಆಗ್ಬಾರ್ದು. ಅದ್ರ ಜೊತೆಗೆ ಏನು ನೀವು ಕಬ್ಬು ಯಾಕೆ ನೀವು ರೈತ ಸಂಘಟನೆ ಮಾಡ್ಕೊಂಡ್ರೆ ಅದರಿಂದ ಸಾಕಷ್ಟು ಅನುಕೂಲ ಅದಾವ. ಈಗಾಗಲೇ ಗೌರ್ಮೆಂಟ್ ಕೂಡ ಈ ಫಾರ್ಮರ್ ಆರ್ಗನೈಸೇಷನ್ ಟೀಮ್ ಮಾಡಕತ್ತಾರ. ನೀವು ಮಾಡಿದಪ್ಪ ನಿಮಗೆ ಆ ಸಬ್ಸಿಡಿ ಅಮೌಂಟ್ ಬರ್ತದೆ. ಹೊಸ ಹೊಸ ತಂತ್ರಜ್ಞಾನ ಯಾರಾದ್ರೂ ಎಲ್ಲಾರ ಒಂದು ಕಬ್ಬು ಚೆನ್ನಾಗಿ ಬೆಳೆದಾರಪ್ಪ ಅಂದ್ರೆ ನೀವು ನೋಡಾಕ ಹೋಗಾಕ ಎಲ್ಲ ಬರ್ತದ. ಹೌದಾ? ನಾನ್ ಹೇಳಕತ್ತಿದ್ದೀನಿ, ಇನ್ನು ಮುಂದ ಪ್ರತಿ ಹಳ್ಳಿ ಒಳಗೂ ಕೂಡ ಒಂದು ರೈತರು ಸಂಘ ಇರಬೇಕು. ಪ್ರತಿಯೊಬ್ಬ ರೈತರು ಹೋರಾಟಕ್ಕೆ ಬಂದ್ರಿ ಅಂತಂದ್ರೆ ಕೊಳ್ಳ ಹಸಿರು ಸಾಲ್ ಇರ್ಬೇಕು. ನಾವು ರಾಜಕಾರಣಿಗಳು ಹೆಂಗಿರ್ತಪ್ಪ ಅಂತಂದ್ರ ನಿಮ್ದು ಹೋರಾಟ ಇದ್ದಾಗ ಅಟ್ಟೆ ಕೊಳ್ಳಾಗಿರ್ತೈತಿ ನಮ್ಗೆ, ಆಮೇಲೆ ಇರಂಗಿಲ್ಲ ನಮ್ಗೆ, ಹೋಗ್ಬಿಡ್ತದ ಅದು. ಅದಕ್ಕೆ ನೀವು ಹಂಗ ಆಗ್ಬಾರ್ದು. ರೈತರು ಹೆಂಗಪ್ಪ ರೈತರಪ್ಪ ಅಂತಂದ್ರೆ ಹೋರಾಟಕ್ಕೆ ಬಂದ್ರಿ ಅಪ್ಪ ನಿಮ್ ಶಾಲ್ ಇರ್ಬೇಕು. ಈಗ ನಾ ಇನ್ನೊಂದು ಮಾತು ಹೇಳಕ್ ಬಯಸ್ತೇನೆ. ಇವತ್ತು ಇಲ್ಲಿ ಕೆಬಿ ಇಲಾಖೆಗಳು ಹೆಂಗಾಗಿದೆ ಅಂತ ಹೇಳ್ತೀನಿ. ಎಲ್ಲಾ ಸರ್ಕಾರ ಕಾನೂನು ಮಾಡ್ಯಾರ ಏನ್ರಿ, ರೈತರು ಎಲ್ಲ TC ಸುಟ್ತಪ್ಪ ಅಂತಂದ್ರೆ 24 ಗಂಟೆಗೆ ಬದಲಾವಣೆ ಮಾಡ್ಬೇಕಂತ ಕಾನೂನು ಮಾಡ್ಕೊಂಡು ಅಲ್ಲ ಪೇಪರ್ನಾಗ ಕುಂತೈತ, ಪೇಪರ್ನಾಗ ಕುಂತೈತಿ, ಪೇಪರ್ನಾಗ ಕುಂತ್ ಬಿಟ್ಟೈತಿ. ಯಾಕೆ ಅಂತಂದ್ರ ನಮ್ಮಲ್ಲಿ ಸಂಘಟನೆ ಇಲ್ಲ. ನೀವ್ ಹೋದ್ರಪ್ಪ 2 ದಿನಕ್ಕೊಮ್ಮೆ ತಲಾಟಿ ಯಾರು ಬರ್ತಾರ? KB ಬರ್ತಾನ ಲೈಮಾನ್. ಹೌದನ್ರಿ? TC ಸುಟ್ಟೈತನ್ರಿ? ನಮ್ಮಲ್ಲಿ TC ಇಲ್ರಿ, ನಮ್ಮಲ್ಲಿ ಒಯ್ಯಾಕ ಗಾಡಿ ಇಲ್ರಿ. ನೀವೇ ತಗೊಂಬರ್ರಿ, ಅಲ್ಲಿ ಪ್ರೈವೇಟ್ ತುಂಬ್ರಿ, 5-5 ಸಾವಿರ ರೂಪಾಯಿ ಕೊಡ್ರಿ, 25,000 ರೂಪಾಯಿ ಕೂಡಿಸ್ರಿ, ಹೋಗಿ ತುಂಬ್ಕೊಂಬಂದ್ ಕುಂದಿಸ್ಬರ್ರಿ ಅಂತಾರ ಅವ್ರು. ಹೌದಿಲ್ಲ? ಇದು ನಿಲ್ಬೇಕಪ್ಪ ಅಂತಂದ್ರೆ ನೀವೆಲ್ಲಾ ರೈತರು ಯೂನಿಟಿಯಾಗಿ ಒಗ್ಗಟ್ಟಾಗ. ಎಲ್ಲ ನಾನ್ ಮಾತು ಹೇಳ್ತೇನೆ ನಿಮ್ಗೆ, ಚುನಾವಣೆ ಒಳಗೆ ನಾ 500 ರೂಪಾಯಿ ಕೊಟ್ಟಿರ್ತೀವಿ, ಕೊಟ್ಟಿರ್ತೀವಿಲ್ಲ 500 ರೂಪಾಯಿ. 15 ದಿನ ದಾರ ಕುಡಿಸ್ತೇವಪ್ಪ, 15 ದಿನ ಪೂರ್ಣ ಕುಡ್ಸಲ್ಲ ನಾವು. ಎಷ್ಟು ದಿನ ಕುಡಿಸ್ತೀವಿ ಹೇಳು? 4 ಟೈಮ್. ನಮ್ ಯಾರ ಗೌಡ್ರು ಗೌಡ್ರು ನಮ್ಮ ಪಾರ್ಟಿ ಲೀಡರ್ ಇರ್ತಾರ, ಹೇಳ್ಬಿಡ್ತೀವಿ ಗೌಡ್ರ ಅಪೋಸಿಟ್ ಪಾರ್ಟಿ ಅವ್ರು ಬಾಳ ಜೋರ್ ಮಾಡಕತ್ತೀರಿ ಅಂತ. ಹೌದಾ? ಕೆಲಸ ಮಾಡು, ಒಂದ್ 25,000 ರೂಪಾಯಿ ತಗೋ, ಹೈಬ್ರಿಡ್ ಚಿಕನ್ ತೊಂಬ, ಮತ್ತೆ ಜವಾರಿ ಚಿಕನ್ ತರೋದಿಲ್ಲ ನಾವು, ಹೈಬ್ರಿಡ್ ಚಿಕನ್ ತೊಂಬಂದ್ ಕರಿಯ ಕಡಿ. ಮತ್ತೆ ದಾರು ಎಂತ ತರ್ತೀವಿ, ಚಲೋ ದಾರು ತರಲ್ಲ ನಾವು. ಇಲೆಕ್ಷನ್ ನಾ ಮಗಂದ ನಾ 4 ತಿಂಗಳು ಇರ್ಲಕ್ಕಾಗಿ ನಮ್ಮ ಶಿಷ್ಯಂದ್ರ ಇರ್ತಾರ. ಯಾಕಪ್ಪ ಅಂತಂದ್ರ ಕೆಲವು ಜನ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಇರ್ತಾರ, ಕೆಲವು ಇಂಥ ಶುಗರ್ ಫ್ಯಾಕ್ಟ್ರಿ ಓನರ್ ಇರ್ತಾರ. ಅವ್ರು ನಮಗ ಪಾರ್ಟಿ ಫಂಡ್ ಕೊಟ್ಟಿರ್ತಾರ. ಕೊಟ್ಟು ಏನೇ ಮಾಡ್ತಾರ, ನೀವು ಹೋರ್ ಒಂದ್ 25 ಲಕ್ಷ ರೂಪಾಯಿ ಎಲ್ಲಿಂದ ಗೋವಾದಿಂದ ಕಳ್ಳ ಬಟ್ಟಿ ತೊಂಬರ್ತಾರ. ಅದ ಏನಂತೀರಿ, ಸ್ಪಿರಿಟ್ ಅಂತೀರಾ ಏನು? ಆ ತೊಂಬಂದ್ ಮಗನ್ ನಿಮ್ ಹೆಸರನ್ನ ಗೊತ್ತಿರೋದಿಲ್ಲ, ಅದ್ರ ಮ್ಯಾಲೆ ಅದ್ರ ಹೆಸರನ್ನ ಗೊತ್ತಿರೋದಿಲ್ಲ, ಎಲ್ಲ ಲೇಬಲ್ ಹಾಕ್ತಿವಿ ನಾವು. ಲೇಬಲ್ ಹಾಕಿ ಏನ್ ಮಾಡ್ತೀವಪ್ಪ ಅಂದ್ರೆ ಹಾ ಕೊಡು ಒಂದಿಟ್ಟು ಅಂತೀವಿ. ನೀವಂತೀರಿ ಹುಡುಗರು ಗೌಡ್ರ ಎದಿನ ಊರ್ ಯಾಕತ್ತದ್ರಿ, ಅದು ಒರಿಜಿನಲ್ ಅಲ್ಲದು. ಇದು ಒಂದ್ ದಿನ 4 ದಿನ ತಪ್ತೀವಿ, ಮತ್ 4 ದಿನ ತಪ್ತೀವಿ, ಆಮೇಲೆ ಲಾಸ್ಟ್ ನೋಡ್ತೀವಿ ಇಲೆಕ್ಷನ್ ನಾಳೆಗೊಂದ್ ದಿನ ಐತಿಲ್ಲ, ಇವತ್ತೇನ್ ಮಾಡ್ಬಿಡ್ತೀವಿ, ಓಟ್ ಎಟ್ಟದಪ್ಪ ಗೌಡ್ರ ಅಂತ ಕೇಳ್ತೀವಿ. ಈ ಗೌಡ ಮಂಜು ಅಣ್ಣ ತೊಂಬರ್ತಾನ ಲಿಸ್ಟ್, ನಮ್ಮ ಊರಾಗ್ರಿ 2000 ಐತ್ರಿ ಲಿಸ್ಟ್ ಅಂತ. ಹೌದಾ? ಒಂದ್ ಕೆಲಸ ಮಾಡು, 100ಕ್ಕೆ 100 ವೋಟಿಂಗ್ ಆಗಲ್ಲ, ಯಾಕ ಊರಾಗ ಎಲ್ಲರೂ ನಮಗ ಓಟ್ ಹಾಕಲ್ಲ. ನಾವೇನ್ ಹೇಳ್ತೀವಿ, ಬಿಜೆಪಿ ಕಟ್ಟ ಮನೆಗಳು ಯಾರು ವೋಟರ್ಸ್ ಅದ್ರ ಅವ್ರು ಹೊರತೆಗಿ ಅಂತೀವಿ.
ಈ ಕಡೆ ಕಟ್ಟ ಕಾಂಗ್ರೆಸ್ ಯಾರದ ಅವ್ರು ಹೊರ ತೆಗಿತೀವಿ ನಾವು. ತೆಗೆದ್ ನಾವೇನ್ ಮಾಡ್ತೀವಿ, ನೆಟ್ರೋಲ್ ಯಾರದಾರ ನೋಡು, ಬಿಜೆಪಿ ಹಾಕೋರು ಇರ್ಬೇಕು, ಅದ್ರ ಜೊತೆ ನೆಟ್ರೋಲ್ ಇದ್ದವ್ರು ಇರ್ಬೇಕು. ಯಾರು ವಿರೋಧ ಪಾರ್ಟಿ ಇದ್ದವ್ರು ಅವ್ರವ್ರ ಪಾರ್ಟಿ ಅಪೋಸಿಟ್ ಪಾರ್ಟಿ ತೆಗೆದು ಬಿಡ್ತೀವಿ ನಾವು. ತೆಗೆದು ಏನ್ ಮಾಡ್ತೀವಿ, 65% ಲೆಕ್ಕ ಮಾಡ್ತೀವಿ. ಲೆಕ್ಕ ಮಾಡಿ ಓಟಿಗೆ 500 ರೂಪಾಯಿ ಲೆಕ್ಕ ಮಾಡಿ ಕೊಟ್ಬಿಡ್ತೀವಪ್ಪ. ಈಗ ಟೋಟಲ್ 2 ಲಕ್ಷಕ್ಕಿಂತ 2,10,000 20,000 ವೋಟರ್ಸ್ ಇದೀವಿ ನಾವು ಎಲ್ಲೇ ಇಡೀ ಮುದ್ದೇಬಿಹಾಳದಾಗ. ಅದಕ್ಕೆ 65% ಎಷ್ಟು ಆತ್ರಿ ಗೌಡ್ರ? ಒಂದು 7.5 ಕೋಟಿ ರೂಪಾಯಿ ಆತು. 6ರಿಂದ 7.5 ಕೋಟಿ ರೂಪಾಯಿ ಹಂಚಿಕೆರೆ ಜಾತ್ರೆ ಮಾಡ್ಬಿಡ್ತೀವಿ. ಲಾಸ್ಟಿಗೆ ನಮ್ಮ ಮನುಷ್ಯ ಇರ್ತಾನ ಒಬ್ಬ, ವಾಗ ನಿಮ್ ದಪ್ಪ ನೀ ಬಾರೋಪ್ ಕರ್ಕೊಂಡು ಹೋಗ್ತಾನೆ. ಓಟ್ ಹಾಕಿದೆ ಅಂದ್ರೆ ನಡಿ ನೀವು ಒಳಗೆ ಮಾತಾಡಿಸ್ಲಿ, 5 ವರ್ಷಕ್ಕೊಮ್ಮೆ ಬಾ ಅಂತಾನ. ನಾ ಗೆದ್ದ ಮೇಲೆ ನಿಮ್ಮನ್ನ ಬಿಡಲ್ಲ ನಾವು, ನೀವ್ ಬಿಡ್ತೀವಿ ಅಂತ ತಿಳ್ಕೊಂಡೆ ನಾ 500 ರೂಪಾಯಿ ಕೊಟ್ರೆ ನಿಮ್ಗೆ ಗೊತ್ತಾಗಲ್ಲ ನಾವ್ ಎಲ್ಲಿ ನಿಮ್ಮನ್ನ ಲೂಟಿ ಮಾಡಿರ್ತೀವಿ ಅಂತೇಳಿ. ಲಾಸ್ಟಿಗೆ ಹೇಳ್ತೀವಿ, ಅಧಿಕಾರದ ಬಂದೇವ, PSI ಬರ್ತಾನೆ, ಗೌಡ್ರ ನಾನು ಇಲ್ಲಿ ಬಂದು ಡ್ಯೂಟಿ ಮಾಡ್ತೀನಿ ರೀ, ನನಗೊಂದು ನೋಟ್ ಕೊಡ್ರಿ ಅಂತ. ಅವಾಗ ಏನ್ ಮಾಡ್ತೀವಿ, ಒಂದ್ 50 ಲಕ್ಷ ತಗೊಂಡು ವರ್ಷಕ್ಕೆ ಒಂದು ನೋಟ್ ಕೊಡ್ತೀವಿ ಅವ್ನಿಗೆ. ನೀ PSI ಇಲ್ಲಿರು, ನಾ ಹೇಳ್ದಂಗೆ ಕೇಳ್ಬೇಕು, ನಾ ಯಾರ ಮೇಲೆ ಕೇಸ್ ಮಾಡಂದ್ರ ಮಾಡ್ಬೇಕು, ಯಾರು ಕರ್ಕೊಂಬ ಓದಿ ಅಂದ್ರೆ ಓದಿಬೇಕು. ಹೌದಾ? ಯಾವ ನಮ್ ಎಲೆಕ್ಷನ್ ಮಿಕ್ಕಿರ್ತಲ್ಲ ಅವನ ಮೇಲೆ ಹಿಡ್ಕೊಂಬಂದ್ ಓದಿ ಅಂತ ಹೇಳ್ತೀವಿ ನಾವು. ಅವ್ರು ಓದಿಬೇಕು, ಇಲ್ಲ ಅಂತಂದ್ರ ಬ್ಯಾಗ್ ರೆಡಿ ಮಾಡ್ಕೋಬೇಕು, ಮತ್ ಮುಂದಿನ ಕಡೆ ಹೋಗ್ಬೇಕು. ಮತ್ತ 50 ಲಕ್ಷ ಕೊಟ್ಟ ಬಂದ ಅಂದ್ಮೇಲೆ ನೀವ್ ಅಂತೀರಿ, ಗೌಡ್ರ ನಾ ಸ್ಟೇಷನ್ಗೆ ಹೋಗಿದ್ದೀರಿ, ಒಂದ್ ನ್ಯಾಯ ಐತ್ರಿ, PSI 10,000 ಕೇಳಕತ್ತೇನ್ರಿ ಅಂತೀರಿ. ಹೌದಾಪ ಅಂತಾನ. ಅವ ಕೇಳ್ತಾನಪ್ಪ, ನೀವ್ ಯಾಕೆ ಹೋಗಿದ್ರಪ್ಪ ಸ್ಟೇಷನ್ ಅಂತೀವಿ. ಅವ ಯಾಕ ಅವನು ತಪ್ಪಲ್ಲ, ಅವ್ನು ಹಾಳು ಮಾಡಿದಾರೆ ಯಾರು? ನಾವು. ಅಧಿಕಾರಿಗಳು ಹಾಳು ಮಾಡೋರೆ ನಾವೇ ಇಲ್ಲ. ಅವ್ರ ಕಡೆ ಏನ್ ಮಾಡ್ತೀವಿ, ಅವ್ರು ಒಂದ್ ವರ್ಷ ಏನ್ ಒಂದ್ ವರ್ಷ ಅವರು ಲೂಟಿ ಮಾಡಿ ಮಾಡಿ ಮತ್ತ ಅವ್ರು ಹೆಂಡ್ರ ಮಕ್ಳಿಗೆ ಗಳಿಸ್ಬೇಕು. ಮತ್ ಮುಂದಿನ ಒಬ್ಬ MLA ಇರು ಅಂದ್ರೆ ಇರ್ಬೇಕು, ಮತ್ ಮುಂದ್ ಹೋಗ್ತೀನಂದ್ರ ಅವ್ನಿಗೆ ಮತ್ತ 50 ಲಕ್ಷ ರೆಡಿ ಮಾಡಿ ಇಡ್ಬೇಕು ಅವ್ರು. ಈ ರೀತಿ ಇವತ್ತು ಈ ದೇಶದ ವ್ಯವಸ್ಥೆ ಇದೆ. ನೀವ್ ಹೇಳ್ತೀರಿ ಒಂದ್ ಯಾವ್ದೋ ವಾಟ್ನಿ ಮಾಡ್ಬೇಕಂದ್ರೆ 50,000 ಕೊಡ್ಬೇಕು, ಸಬ್ ರಿಜಿಸ್ಟರ್ ಹೋದ್ರು ಕೂಡ 2,000 ರೂಪಾಯಿ ಇತ್ತಂದ್ರ ಅಲ್ಲಿ 30,000 ಕೊಡ್ಬೇಕು. ಈ ರೀತಿ ಸಮಾಜವನ್ನ ಲೂಟಿ ಮಾಡುವಂತ ಕೆಲಸ ಇವತ್ತು ನಡೆದಿದೆ. ಅದಕ್ಕೆ ಇವತ್ತು ಇಡೀ ದೇಶದಲ್ಲೇನೆ ಭಾರತ ಜಗತ್ತಿನಲ್ಲಿ 95ನೇ ಸ್ಥಾನದಲ್ಲಿ ಇದೀವಿ ನಾವು ಭ್ರಷ್ಟಾಚಾರದಲ್ಲಿ. ಕರ್ನಾಟಕ 7ನೇ ಸ್ಥಾನದಲ್ಲಿ ಇದೀವಿ, 7ನೇ ಸ್ಥಾನದಲ್ಲಿ ಇದೀವಿ ನಾವು. ಈ ರೀತಿ ಇವತ್ತು ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು ಅಂತಂದ್ರೆ ನಾವೆಲ್ಲ ಮತದಾರರೇ ಕಾರಣ. ಅದಕ್ಕೆ ಈ ಸಮಾಜವನ್ನ ಶುದ್ಧಗೊಳಿಸುವಂತ ಕೆಲಸ ಮಾಡ್ಬೇಕು. ಅದಕ್ಕೆ ನಾ ಹೇಳ್ತೀನಿ, 500 ರೂಪಾಯಿ ಕೊಟ್ರೆ ನಾವ್ ಯಾರು ಉದ್ಧಾರ ಆಗಲ್ಲ. ನಾವು ಎಷ್ಟು ದಿನ ಬದುಕ್ತೀವಪ್ಪ? ಒಂದ್ ದಿನ ಬದುಕ್ತೀವಿ. ಅದೇ 500 ರೂಪಾಯಿ ತಗೊಂಡ್ಕಿರ ಇವ್ರು ಹೆಂಜಲ್ದಾಗ ಇರೋಕ್ಕಿಂತ ಎಲ್ಲರ ಅವತ್ತೇ ದುಡಿಯಾಕ ಹೋದ್ರೆ ಕಾಕಾರ ಹೇಳಿದ್ರೆ 600 ರೂಪಾಯಿ ಕೊಡ್ತಾರ ಪಗಾರ, 600 ರೂಪಾಯಿ ಕೊಡ್ತಾರೆ. ಈಗ ಯಾರ ನೋಡಿ ಯಾರ ಕುಡಿಸ್ತಾರೇನು? ಈಗ ಯಾರ ನಾವು ನಿಮ್ ಊರಿಗೆ ಬರ್ತೀವೇನೋ? ಇಲ್ಲ. ಯಾಕಪ್ಪ ಅಂದ್ರೆ ವ್ಯವಸ್ಥೆ ಹಿಂಗಾಗಿದೆ. ಅದನ್ನ ನೀವು ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಪ್ರತಿ ಊರಲ್ಲಿ ರೈತ ಸಂಘಟನೆ ಬೆಳೆಸ್ರಿ. ಅದರ ಜೊತೆಗೆ ರೈತ ಸಂಘಟನೆ ಮುಖಾಂತರ ನೀವು ಎಷ್ಟು ರೈತರಿಗೆ ನಾಗಳೇ ಹೇಳಿದ್ವಿ, ನಮ್ಮ ಕೈಲೇ ವೈಯಕ್ತಿಕವಾಗಿ ನಾ ದುಡಿದು 25 ಲಕ್ಷ ನಿಮ್ಗೆ ಕೊಡ್ತೀನಿ. ಬಹಳಷ್ಟು ಜನ ಇನ್ನೂ ಅದಾರ, ದೊಡ್ಡ ದೊಡ್ಡ ಅದಾರ, ಎಲ್ಲರೂ ಹೇಳ್ಯಾರ, ಎಲ್ಲರೂ ಇಷ್ಟಿಟ್ಟು ಕೊಡ್ತೀವಿ ಅಂತ ಹೇಳ್ಯಾರ. ನಾಲ್ಕು ದಿಕ್ಕಿಗೆ ನಾಲ್ಕು ನೀವೇ ಸ್ವಂತ ಕಾಟ ಹಾಕಿಬಿಡಮ್ ನಡಿ ಸಾಕು.
ಮುಗೀತಕ್ಕೆ ನೀವೆಲ್ಲ ಫ್ರೀ ರೈತರಿಗೆ. ಬಹಳ ನಿಮ್ಗೆ ರೈತರಿಗೆ ಖುಷಿ ಇತ್ತಪ್ಪ ಅಂದ್ರೆ ರೈತರ ಸಂಘಕ್ಕೆ ಒಂದ್ ಗಾಡಿಗೆ ಒಂದ್ 50 ರೂಪಾಯಿ 100 ರೂಪಾಯಿ ಕೊಡ್ರಿ ಅಷ್ಟೇ ಸಾಕು, ಏನಾಗಲ್ಲ. ಎರಡೆರಡು ಟನ್ ಕಬ್ಬು ಹೊಡಿತಾರಂತ 50 ರೂಪಾಯಿ ಏನಾಗಲ್ಲ. ಅವ್ರ ಪಗಾರ ಹೋಗ್ತದ, ಮೇಂಟೈನ್ ಮಾಡ್ಬೇಕಲ್ಲ ಮತ್ತೆ ಹಿಂದಗಡೆ. ಒಂದ್ 50 ರೂಪಾಯಿ 100 ರೂಪಾಯಿ ಒಂದ್ ಫಿಕ್ಸ್ ಮಾಡಿ ಕೊಟ್ಟು ಬಿಡ್ರಿ. ನಿಮ್ಗೆ ಯಾರು ನೋಡ ಹೆಂಗ ಕಬ್ಬು ಹೊಡಿತಾರ ಹೊಡಿ ನೋಡೋದು ಇವ್ರು. ಕಲಾಸ್ ಅವತ್ ಮಾಡಿದ್ರಪ್ಪ ಅಂತಂದ್ರ ಅವ್ರ ಮುಗಿದ ಹೋಯ್ತು, ಶಾಂತಿ ಶಾಂತಿನೇ ಮುಗಿತು. ಅದಕ್ಕೆ ಈ ರೀತಿ ನೀವೆಲ್ಲ ಒಗ್ಗಟ್ಟಾಗಿ ನೀವೆಲ್ಲರೂ ಕೂಡ ಮಾಡ್ಬೇಕು ಅನ್ನೋಂತ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಗೆಲ್ಲರೂ ಕೂಡ ವಂದಿಸುತ್ತಾ.
ಹೋರಾಟವನ್ನುದ್ದೇಶಿಸಿ ಮಾತನಾಡಿದ ತಂಗಡಗಿ ಹಡಪದ ಅಪ್ಪಣ್ಣ ಗುರುಪೀಠದ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿ, ಮುಖಂಡರಾದ ಶಿವನಗೌಡ ಬಿರಾದಾರ್ ಜಲಪುರ್, ಶಿವು ಕನ್ನೊಳ್ಳಿ, ರೈತ ಸಂಘದ ಅಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ, ಮಹಿಬೂಬ್ ಹಡಲಗೇರಿ, ಶಶಿಧರ್ ಬಂಗಾರಿ ಮತ್ತಿತರರು ಮಾತನಾಡಿದರು. ಮುಖಂಡರಾದ ಸೋಮನಗೌಡ ಕೋಳೂರ್, ಬಸನಗೌಡ ಪಾಟೀಲ್, ಗುರುಸಂಗಪ್ಪ ಹಡಲಗೇರಿ, ಸಂಗಪ್ಪ ಬಾಗೇವಾಡಿ, ಮುತ್ತು ಮೇಟಿ, ಶ್ರೀಕಾಂತ್ ನಾಡಗೌಡ, ರಾಜು ತಿಳುಗೂಳ್, ಹನುಮಂತರಾಯ್ ತುಂಬಗಿ, ಅಮರಪ್ಪ ನವಲಿ, ವಿಜಯ್ ಹಿರೇಗೌಡರ್, ಇಮಾಮ್ ಸಾಬ್ ಮುಲ್ಲಾ, ಶಿವರಾಜ್ ಬಿರಾದಾರ್ ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.